ಹೋಗ್ಬೇಕು ಅಂತ ಅಲ್ಲಿ ತಗೊಳ್ತೀರಾ, ಆ ಭಾವನೆ ಕಸ್ಟಮರ್ಸ್ಗೆ ಅವ್ರು ಬರ್ಸ್ತಾರೆ.
ಹೌದು.
ಅದು ಒಂದು. ಎರಡನೇ ವಿಚಾರ, ಹೊಸಬ್ರು ನಮ್ಮ ಫೀಲ್ಡ್ಗೆ ಬರಬಾರ್ದು ಅಂತಲ್ಲ, ಹೊಸಬ್ರು ನಮ್ಮ ಫೀಲ್ಡ್ಗೆ ಬರ್ಬೇಕು.
ಇಲ್ಲ, ಹೊಸಬ್ರು ಬರಬಾರ್ದು ಅಂತ ಹೇಳ್ತಾ ಇಲ್ಲ, ಬರ್ಲಿ.
ಅಲ್ಲಲ್ಲ, ನೀವು ಹೇಳಿಲ್ಲ, ಬರಬೇಕು, ಆದರೆ ಸರಿಯಾದ ಕ್ರಮದಲ್ಲಿ ಬರಬೇಕು.
ಹಾ. ಹಾ. ಹಾ, ಅದು ಅಂತ
ಈಗ ನಾನು ಈ ಫೀಲ್ಡ್ಗೆ ಬಂದಾಗ ಸಾಕಷ್ಟು ಜನಕ್ಕೆ ಏನು ಸಮಸ್ಯೆ ಇದೆ ಅಂತಂದ್ರೆ, ನಾವೆಲ್ಲ ಕಸ ಹೊತ್ತಿದ್ದು, ಪರ್ಕೆ ಪರ್ಕೆಲ್ ಕಸ ಗುಡ್ಸ್, ಈಗಲೂ ಬರೋರು ಎಲ್ಲ ಕಸ ಗುಡಿಸ್ಬೇಕು ಅಂತೇನಿಲ್ಲ.
ಹ್ಮ್.
ಈ ಫೀಲ್ಡಲ್ಲಿ ನೀವು ಏನಾಗಿ ಬರ್ತೀರಾ?
ಹೌದೌದು.
ಫೋಟೋಗ್ರಾಫರ್ ಆಗಿ ಬರ್ಬೇಕಾ?
ಹೌದು.
ಕ್ಯಾಮ್ರಾ ಬಗ್ಗೆ ಸರಿಯಾದ ಮಾಹಿತಿ ತಿಳ್ಕೊಳ್ಳಿ. ಒಂದು ಕ್ಯಾಮ್ರಾನ ನಿಮ್ಮ ಅಪ್ಪ ಅಮ್ಮನ ಕಾಸಿನಲ್ಲಿ ತಗೊಳಕ್ಕೂ ನೀವು ಸಂಪಾದನೆ ಮಾಡೋಕ್ಕೂ ವ್ಯತ್ಯಾಸ ಇದೆ.
ಹೌದು.
ಸುಮಾರು ಐದು ಆರು ಲಕ್ಷ, ನಾಲ್ಕೈದರಿಂದ ಲಕ್ಷ ಖರ್ಚು ಮಾಡಿ ನೀವು ತಗೊಂಡು ಬಂದ್ರೆ ಅದನ್ನ ಸಂಪಾದನೆ ಮಾಡಬೇಕು ಅಂತಂದ್ರೆ ಆ, ಅದಕ್ಕೆ ಏನೇನು ಪರಿಶ್ರಮ ಇದೆ, ಆ, ಮತ್ತೆ ಅದ್ರ ಟ್ಯಾಲೆಂಟ್ ಏನು, ಇದೆಲ್ಲವನ್ನು ರೆಕ್ಟಿಫೈ ಮಾಡುವಂಥದ್ದು, ಐಡೆಂಟಿಫೈ ಮಾಡುವಂಥದ್ದು ಕೌನ್ಸಿಲ್ ಕೆಲಸ ಆಗುತ್ತೆ.
ಹ್ಮ್.
ಕೌನ್ಸಿಲ್ ಏನ್ ಮಾಡ್ತಾರೆ, ಇವನು ನಿಜವಾಗ್ಲೂ ಫೋಟೋಗ್ರಫಿ ಬರುತ್ತೆ, ಇವನು ನಮ್ಮ ಫೀಲ್ಡಲ್ಲಿ ಇರಬಹುದು, ಇವನು ನನ್ನ ಫೀಲ್ಡಲ್ಲಿ ಇದ್ರೆ ಟರ್ಮ್ಸು ಕಂಡೀಷನ್ಸ್ ನೋಡಪ್ಪ, ನಮ್ಮ ಫೀಲ್ಡಲ್ಲಿ ಇದ್ರೆ ನೀನು ಹೀಗಿರಬೇಕು, ಈ ಥರ ರೂಲ್ಸ್ಗಳನ್ನ ವೈಲೇಟ್ ಮಾಡಿದ್ರೆ ಟರ್ಮಿನೇಟ್ ಮಾಡ್ತೀವಿ, ನಿನ್ನ ಲೈಸೆನ್ಸ್ ಅನ್ನ ಟರ್ಮಿನೇಟ್ ಮಾಡ್ತೀವಿ.
ಹ್ಮ್. ಹ್ಮ್.
ಲೈಸೆನ್ಸ್ ಕೊಡ್ಬೋದು ನಾವು, ಏನು ಫೋಟೋಗ್ರಾಫರ್ ಅಂತ ಒಂದು ಲೈಸೆನ್ಸ್ ಅನ್ನ ಕೊಡ್ಬೋದು.
ಹೌದೌದು ಹೌದು.
ಹಾಗಾಗಿ ಸೊ ಈ ಥರದ್ದೆಲ್ಲ ನಾವು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಬಂತು ಅಂತಂದ್ರೆ ಹೊಸಬ್ರನ್ನ welcome ಮಾಡ್ಬೋದು, ಪ್ರೀತಿಸ್ಬೋದು, ಮತ್ತೆ ಅವರಿಗೆ ಗೈಡ್ ಕೂಡ ಮಾಡ್ಬೋದು. ಮಾರ್ಕೆಟ್ ಪ್ರೈಸನ್ನ ಅವ್ರು ಯಾವತ್ತೇ ಯಾವುದೇ ಕಾರಣಕ್ಕೂ ಅದನ್ನು ವೈಲೇಟ್ ಮಾಡಂಗಿಲ್ಲ. ವೈಲೇಟ್ ಯಾವ ಥರ ಆಗುತ್ತೆ? ನೀವು ಹೇಳೋರಲ್ಲ, ಮಾರ್ಕೆಟ್ ಪ್ರೈಸ್ಗಿನ್ನ ಮೇಲೆ ಹೋಗ್ಬಾರ್ದು, ಕೀಳು ಹೋಗ್ಬಾರ್ದು ಅಂತ.
ಹೌದು.
ಮೇಲೆಗಡೆ ಹೋಗ್ಬೋದು, ಮಾರ್ಕೆಟ್ ಪ್ರೈಸ್ಗಿನ್ನ ನಿನ್ ಟ್ಯಾಲೆಂಟ್ ಇದೆಯಾ ಅದಕ್ಕಿಂತ ಮೇಲೆ ತಗೊಂಡೋಗು.
ಹೌದೌದು. ಹ್ಮ್.
ಒಬ್ಬ ನೂರು ರೂಪಾಯಿ ಮಾಡ್ತಾನ, ನಾರ್ಮಲ್ ಆಗಿ market price standard price hundred rupees ಇದೆಯಾ, ನಿನ್ ಟ್ಯಾಲೆಂಟ್ಗೆ ಸಾವಿರ ರೂಪಾಯಿ ಹೇಳ್ತೀಯಾ, ಫೈನ್. ಬಟ್ ನೂರು ರೂಪಾಯಿಗಿನ್ನ ಒಂದು ರೂಪಾಯಿ ಕೆಳಗೆ ಇಳಿಯಂಗಿಲ್ಲ. ಇದನ್ನ ಸ್ಟಾ ಇದನ್ನ ನಾವು ಕೌನ್ಸಿಲ್ ಮುಖಾಂತರ ತರ್ಬೋದು.
ಹ್ಮ್.
ನೀವೀಗ ನಾಳೆ ನಂದಿನಿ ಡೈರಿ ಏನಾದ್ರು ಇಟ್ರೆ ನಂದಿನಿ ಹಾಲನ್ನ ನೀವು ಯಾವುದೇ ಕಾರಣಕ್ಕೂ ಎಂ ಆರ್ ಪಿಗಿನ್ನ ಕಮ್ಮಿಗೆ ಮಾರಂಗಿಲ್ಲ.
ಹ್ಮ್. ಹ್ಮ್.
ಒಂದಿನ ಮಾರ್ಬಿಟ್ಟು ಅವನಿಗೆ ಅವ್ರಿಗೆ ಬಂದು ನಂದಿನಿ ಕಡೆಯಿಂದ ವಾರ್ನಿಂಗ್ ಕೊಟ್ಟೋಗಿದ್ದಾರೆ.
ಹೌದಾ?
ಹಾ, ಅವ್ನು ಶ್ರೀಮಂತ, ಅಕ್ಕಪಕ್ಕದವ್ರು ಅಂಗಡಿಲಿ ಇರೋರು ಎಲ್ಲರನ್ನು ನನ್ನ ನನ್ನ ಇದ್ರಲ್ಲಿ ಕಂಟ್ರೋಲ್ಗೆ ತಗೊಂಡ್ಬಿಡೋಣ ಅಂತೇಳಿ ನಂದಿನಿದು ಏನ್ ರೇಟ್ ಇತ್ತು ಅವಾಗ ಇಪ್ಪತ್ತು ರೂಪಾಯಿ ಇತ್ತು, ಹದಿನಾರು ರೂಪಾಯಿ ಕೊಡ್ತೀನಿ ಬನ್ನಿ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು.
ಹ್ಮ್. ಹಾ.
ಬಂದು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಹೋದ್ರು.
ಹಾ, ಹಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು.
ಅವತ್ತಿಂದ ಗೊತ್ತಾಯ್ತು, ನೋಡಪ್ಪ ಮಾರ್ಕೆಟ್ ಪ್ರೈಸ್ ಏನಿದೆ ಅದನ್ನ ನಾವು ವೈಲೇಟ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯ್ತು. ಸೊ ಈ ಕೌನ್ಸಿಲ್ ಬಗ್ಗೆ ನಮ್ಮ ರಾಜ್ಯ ಸಂಘ ಒಂದೇ ತೀರ್ಮಾನ ತಗೊಳುತ್ತೆ ಅಂದ್ರೆ ಆಗಲ್ಲ.
ಹ್ಮ್. ಹ್ಮ್.
ಇದಕ್ಕೆ ರಾಜ್ಯ ಸಂಘಗಳು, ರಾಜ್ಯಗಳ ಸಂಘಗಳು ಒಗ್ಗಟ್ಟಾಗಬೇಕು.
ಹ್ಮ್.
ಒಟ್ಟಿಗೆ whole Bharat All India Photographers Association ಅಂತ ಹೇಳಿ ಒಂದೇ ಸಂಘಟನೆಯನ್ನು ಮಾಡಿ ಕೇಂದ್ರ.
ಹ್ಮ್.